ಸುಮಾರು ಒಂದು 6, 6:30 ಗಂಟೆ ಇರ್ಬೋದು ಸ್ನೇಹಿತರೆ. ಎಲ್ಲಿದ್ದೀವಿ ಅಂತ ಹೆಂಗೆ ಗೆಸ್ ಮಾಡ್ತೀರಾ? ಫುಲ್ ಹಸ್ರಿದೆ ಆ ಕಡೆ ಈ ಕಡೆ ಅಷ್ಟೇ. ಬಟ್ ಒಂದು ಒಳ್ಳೆ ಕೆಲಸದ ಮೇಲೆ ಬಂದಿದ್ದೀವಿ. ಸುಮಾರು 6:30 ಗಂಟೆ ಇವಾಗ. ಹಾಗೆ ಒಂದ್ಸರಿ ನೋಡಿ, ಭಯಂಕರವಾದ ಕಾಡು, ಕಾಡಿನ ನಡುವೆ ಕಾಡಿನ ನಡುವೆ ಕಾಡಿನ ನಡುವೆ.
ಕಾಡಲ್ಲಿ
ಹೇಳಿ ಸ್ವಾಮಿ, ಏನು ಹೇಳ್ತೀರಿ ವೀಕ್ಷಕರಿಗೆ?
ಏನು ಸರ್, ಏನು ವಿಚಾರ ಅಂತ ಹೇಳಿದ್ರೆ ಹೇಳ್ಬೋದು.
ಏನು ವಿಚಾರ, ಏನಕ್ಕೆ ಬಂದಿದ್ದೀರಿ ಇಲ್ಲಿಗೆ, ಏನಕ್ಕೆ ಬಂದಿದ್ದೀವಿ?
ಅಪ್ಪ ಸಾಕು ಸಾಕು, ಎಲ್ಲವೂ ಎಲ್ಲ ಮರೆತು,
ಬೆಂಗಳೂರಿನ ಗಜಿಬಿಜಿ ಸಿಗ್ನಲ್ ಸೌಂಡ್ಸು, ಹಾರನ್ ಸೌಂಡ್ಸು ಇವುಗಳ ನಡುವೆ ಒಂದು ಚಾರಣ ಮಾಡೋಣ ಅಂತ ಬಂದ್ವಿ.
ಗಾಜಿಬಿಜಿಯನ್ನು ಮರೆತು ಹಾಂ ಸ್ವಚ್ಛಂದವಾಗಿ.
ಬಟ್ ಅಣ್ಣ, ಅದು ಏನು ಕೆ ಗುಡಿ ಅಲ್ಲ ಮುಂದೆ?
ಹಾಂ, ಮುಂದೆ ಕೇಗುಡಿ ಕೇಗುಡಿ ಇನ್ನು
ಕೆ ಗುಡಿ, ಕೆ ಗುಡಿ. ಇದು ಆ್ಯಕ್ಚುಲಿ BR hills. ಇದು ಬಂದು ಪ್ರೈವೇಟ್ ಲ್ಯಾಂಡು.
ಏ
ಯಾರ್ದು ನೋಡಿ, ಇಲ್ಲಿ ಪ್ರೈವೇಟ್ ಲ್ಯಾಂಡ್ ಓನರ್ ಇಲ್ಲೇ ಇದ್ದಾರೆ.
ನಾನಲ್ಲಪ್ಪ.
ಆ್ಯಕ್ಚುಲಿ ಇದು ನಾಗೇಶ್ ಕುಮಾರ್ US ಅವರ ಕಾಫಿ ತೋಟ. ಬಟ್ ಚಾರಣ ಅಂತ ನಾವು ಓಡ್ಬಿಟ್ವಿ ಇದಷ್ಟೇ. ಇಷ್ಟೊತ್ತಿನೆಲ್ಲ ಇಲ್ಲಿ ನಡೆಯೋಕ್ಕಾಗತ್ತೆ? ಇಲ್ಲಿ ಫುಲ್ ಪ್ರಾಣಿಗಳೇ ಸೌಂಡ್ ಕೇಳಿಸ್ತಾ ಇದೆ. ನಿಮಗೆ ಕೇಳಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ. ಸೈಲೆಂಟ್ ಆಗ್ತೀನಿ ನೋಡಿ, ಕೇಳಿಸುತ್ತಾ ಏನಾದರೂ ನೋಡಿ. ಅಬ್ಬಬ್ಬಬ್ಬಬ್ಬ. ಅಬ್ಬಬ್ಬಬ್ಬಬ್ಬ.
ಜಾರತ್ತೆ ಜಾರತ್ತೆ.
ಗುರು, ಏನು ಗುರು ಇದು? ಹಾಂ ಸ್ನೇಹಿತರೆ, ಏನೋ ಒಂದು ಸಾಹಸ ಮಾಡೋಣ ಅಂತ ಅಷ್ಟು ದೂರ ಬಂದ್ಬಿಟ್ವಿ. ಬಟ್ ಹಿಂಗಿದೆ ಕತೆ. ಅಲ್ಲೆಲ್ಲೋ ನೀರು ಕಾಣ್ತಾ ಇದೆ. ಹಾಂ ನೋಡಿ, ಕಾಫಿ ಆಲ್ರೆಡಿ ಹೂವು ಬಿಡ್ತಾ ಇದೆ. ದುರ್ಗಮ ಕಾಡು. ಇದ್ರ ಒಳಗಡೆ ಏನಾದರೂ ಬರುತ್ತಾ ಅಂತ ಭಯ ಇದೆ.
ಪಕ್ಕದ್ದು ಶ್ರೀನಿವಾಸ್, ಶ್ರೀನಿವಾಸ್ ಇಲ್ಲಿದೆಯಲ್ಲ, ಇದು ಇದು ಇಲ್ಲಿ ಇಲ್ಲಿ ತೋರಿಸು.
ಹಾಂ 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 ಹಾಂ
ಇಲ್ಲಿ ಒಂದು ಬಂಡೆ ಕಾಣ್ತಾ ಇದೆಯಲ್ಲ, ನಮ್ಮದು ಬಿಟ್ಟರೆ ನೆಕ್ಸ್ಟ್ ಆ ಕಡೆ ಡೀಪ್ ಫಾರೆಸ್ಟ್.
ಹೌದು. ಹಾಂ, ಫುಲ್ಲು ಡೀಪು. ನೋಡಿ ಸ್ನೇಹಿತರೆ, ಫಾರೆಸ್ಟ್ ಫುಲ್ ಪ್ರಾಣಿಗಳ ಸೌಂಡ್ ಇದೆ.
ಅಲ್ಲಿ ಇಲ್ಲಿ ಏನಂದರೆ ನಾವು ಫೆನ್ಸಿಂಗ್ ಹಾಕ್ಸ್ಕೊಂಡಿದ್ದೀವಿ ಇವಾಗ.
ಏನು ಒಳಗಡೆ ಬರದೇ ಇರೋ ಥರ.
ಆದಷ್ಟು ಬರ್ದೇ ಇರಲಿ ಅಂತ. ಹಾಗೂ ಬರ್ತಾವೆ,
ಆ್ಯಕ್ಚುಲಿ ಮೊಬೈಲ್ ಟಾರ್ಚ್ ಲೈಟ್ ಇದು ಇಲ್ಲಿ ಬೀಳ್ತಾ ಇರೋದು.
ಹಾಗೂ ಬರ್ತಾವೆ.
ಬಟ್ ತುಂಬ ಡೀಪು.
ಸೊ
ಇದು ಲೈಟ್ಸ್ ಆಫ್ ಮಾಡಿದ್ರೆ ನೋಡಿ ಈ ಥರ ಇದೆ. ಹಾಂ, ಆ್ಯಕ್ಚುಲಿ ಇದ್ರ ಒಳಗಡೆ ಎಲ್ಲ ವ್ಯವಸಾಯ ಮಾಡ್ತಾರೆ. ಬಟ್ಟು ಇಲ್ಲಿ ಬಂದು ಹೋಗೋದಕ್ಕಷ್ಟೇ ಚಂದ, ಬಟ್ ಇಲ್ಲೇ ಉಳ್ಕೊಳ್ಳೋದು ಎಷ್ಟು ಕಷ್ಟ ಅಂದರೆ. ಹೇಳಿ ಸರ್, ಇದು ಏನು ಯಾವಾಗ ಬರುತ್ತೆ ಇದು ಕಾಫಿ? ನಾವಿನ್ನು ಎಷ್ಟು ದೂರ ಹೋಗ್ಬೇಕು?
ಕಾಫಿ ಇವಾಗ ಆಲ್ರೆಡಿ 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 ಕೀಳ್ತಾ ಇದ್ದೀವಿ.
ಅಯ್ಯಪ್ಪ. ಹಾಂ
ಆಯಿತು, ತೋರಿಸ್ತೀನಿ ಮನೆ ಹತ್ರ ಹೋದಾಗ.
ಹಾಂ, ಅಂದರೆ ಹೂವು ಬರ್ತಾ ಇದೆ ಈಗಲ್ಲ?
ಈಗ ಹೊಸದು, ಇದು ಹೊಸದು.
ಹಾಂ ಹಾಂ, ಅಂದರೆ ಅಣ್ಣ ಇಲ್ಲಿ ಪ್ರಾಣಿಗಳು, ಇಲ್ಲಿ ಕೆ ಗುಡಿ ಇಲ್ಲೆಲ್ಲ ಸಖತ್ ಪ್ರಾಣಿಗಳಲ್ವ ಇದೆಲ್ಲ?
ನೆಕ್ಸ್ಟ್ ಬೆಳೆ ಈ
ಇನ್ನು ಚೂರು ಇಲ್ಲಿಂದ ಮುಂದೆ ಹೋದರೆ, ಈ ಸೈಡಿಂದ ಈ ಬೆಟ್ಟ ಬೆಟ್ಟ ಆಚೆ ಹೋದರೆ ಟ್ರೈಬರ್ಸ್ಗಳು ಸಿಗ್ತಾರೆ ಒಳಗಡೆ, ಕಾಡೊಳಗಡೆ.
ಹ್ಞೂ ಅಲ್ಲ ಶ್ರೀನಿವಾಸ್, ಈ ಜಾಗದಲ್ಲಿ ನಾವೇನು ನಿಂತಿದ್ದೀವಲ್ವಾ, ಇಲ್ಲಿ ಯಾವ ಪ್ರಾಣಿ ಬಂದಿಲ್ಲ ಅನ್ನೋದಿಲ್ಲ.
ಹಾಂ ಹಾಂ ಎಲ್ಲ ಪ್ರಾಣಿನೂ ಬರುತ್ತೆ.
ಆನೆ ಇದೆ, ಹುಲಿ ಇದೆ, ಸಿಂಹ ಇದೆ, ಚಿರತೆ ಇದೆ.
ಹಾಂ ಹ್ಞೂ ಹಾಂ ಅಂದರೆ ಎಲ್ಲ ಇದೆ ಇಲ್ಲಿ BR hills ಅಲ್ವಾ? ಅದು ಇದು ಆ್ಯಕ್ಚುಲಿ ಇದು ಮಲೆಮಹದೇಶ್ವರ ಬೆಟ್ಟ, ಇದೆಲ್ಲ ಒಂದೇ ಸರ್ ಅಂತಂದರೆ ಏನಂತೀವಿ, ಸಹ್ಯಾದ್ರಿ ಪರ್ವತಗಳಿಗಿದು.
ನಮ್ಮದು ಹೌದು ಹೌದು ಹೌದು, ಇದು ವೈಲ್ಡ್ ಲೈಫ್ ಇವಾಗ.
ಓಕೆ.
ಓಕೆ, ವೈಲ್ಡ್ ಲೈಫಲ್ಲಿ ನಮ್ಮದು ಇವಾಗ ಇರೋದು ಇದು ಪ್ರೈವೇಟ್ ಲ್ಯಾಂಡು.
ಹಾಂ
ಏನಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಹೋದರೆ ನಮ್ಮದು ಫೆನ್ಸಿಂಗ್ ಇದೆ, ಹಾಗಾಗಿ we are safe ಅಂತ ಹೇಳಿದ್ದು.
ಹಾಂ ಓಕೆ ಓಕೆ
ಓಕೆ, ಹಾಗೂ ಒಳಗಡೆ ಬರ್ಬೋದು, ಒಂದು 2-3 ಕಡೆ ಫುಲ್ ಬಿಟ್ಟಿದ್ದೀವಿ.
ಓಕೆ.
ಓಕೆ, ಸೊ that ಎಲ್ಲ ಪ್ರಾಣಿಗಳು ಸಹ ಇದ್ದಾವೆ. ವೈಲ್ಡ್ ಲೈಫ್ ಆಗಿರೋದ್ರಿಂದ ಇಲ್ಲಿ ಇಂಥ ಪ್ರಾಣಿಗಳು ಇಲ್ಲ ಅನ್ನೋದಿಲ್ಲ.
ಹ್ಞೂ
ಓಕೆ, ನಿಮಗೆ
ಓಕೆ ಓಕೆ. ಅಂದರೆ ಈ ಪ್ರಾಣಿಗಳ ಮಧ್ಯೆನೇ ನಿಮ್ಮ ತಂದೆ ನೋಡಿ, ಆಮೇಲೆ ತೋರಿಸ್ತೀನಿ ಸ್ನೇಹಿತರ, ಮೇಲ್ಗಡೆ ಹೋದ್ರೆ ಇವ್ರ ತಂದೆ ತಾಯಿ ಅಂದರೆ ಎಷ್ಟು ಆರೋಗ್ಯವಾಗಿದ್ದಾರೆ ಅಂತ ಅಂದರೆ ಅವ್ರಿಗೆ 80 ಇಯರ್ಸ್ ಅಲ್ಲ, ಹತ್ತತ್ರ 80 ಇಯರ್ಸ್ 70.
ಅಪ್ಪಂಗೆ 86, ಅಮ್ಮಂಗೆ 80.
ಹಾಂ ಹಾಂ ಈಗಲೂ ಸ್ಟಿಲ್ ಬ್ಯಾಚುಲರ್ ಇದ್ದಂಗೆ ಇದ್ದಾರೆ, ತೋರಿಸ್ತೀನಿ ಆಮೇಲೆ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಇಲ್ಲಿ ಪ್ರಾಣಿ ಸಂರಕ್ಷಣೆಗೋಸ್ಕರ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದೆ ಸರ್ಕಾರ. ಜೊತೆಗೆ ಈ ಜಾಗದ ಒಂದು ವಿಚಾರನ ನಿಮ್ಗೆ ಹೇಳಬೇಕು. ನಮ್ಮ ನಾಗೇಶ್ ಕುಮಾರ್ ಅವರ ಅಣ್ಣ, ಒಂದು ನಿಮಿಷ, ನಿಮ್ಮ ತಾತನವ್ರಿಗೆ ತಾನೇ ಮಹಾರಾಜರು, ಮೈಸೂರು ಮಹಾರಾಜರು ಕೊಟ್ಟಿದ್ದಿದ್ದು ಜಾಗ.
ಹೌದು ಹೌದು ಹೌದು,
ಅಂದರೆ ಇವರು ಮೂಲತಃ ಉಡುಪಿ, ಕುಂದಾಪುರ ಸೈಡು, ಉಡುಪಿ.
ಉಡುಪಿಯವರು, ಉಡುಪಿ ಉಡುಪಿ.
ಉಡುಪಿಯಿಂದ ಎಷ್ಟನೇ ಇಸ್ವಿನಲ್ಲಿ ತಂದೆ ಮೈಸೂರಿಗೆ ಬಂದಿದ್ದು?
ತಾತ ಬಂದು 1910ರಲ್ಲೇ ಮೈಸೂರಿಗೆ ಬಂದಿದ್ದು.
ಹೋಟ್ಲು ಉದ್ಯಮ ಅವ್ರದ್ದು ಮೂಲತಃ, ಈಗ ಉಡುಪಿ ಹೋಟ್ಲುಗಳು ಅಂತೀವಲ್ಲ ಆ ಥರ.
ಹಾಂ, ಹೋಟೆಲ್ ಉದ್ಯಮ ನಮ್ಮದು ಹೋಟೆಲು, ಉಡುಪಿ ಹೋಟೆಲ್ಲೇ ನಮ್ಮದು.
ಹಾಂ ಓಕೆ.
ಆವಾಗ ಅಲ್ಲಿ ಮೈಸೂರಿನಲ್ಲಿ ಮಹಾರಾಜರು ಬಂದು ಊಟ ತಿಂಡಿ ಮಾಡ್ತಾಯಿದ್ದಂಥ ಹೋಟೆಲ್ ನಮ್ಮದು, ಅಂದರೆ ನಮ್ಮ ತಾತಂದು ಕಾಸ್ಮೋಪಾಲಿಟನ್ ಕ್ಲಬ್ ಅಂತ ಹೆಸರು.
ಹಾಂ ಓಕೆ ಓಕೆ. ಅಲ್ಲಿ ಮೇಯ್ನು ಭಟ್ರು.
ಸೊ ಅಲ್ಲಲ್ಲ, ನಮ್ಮದೇನೆ, ನಮ್ಮ ತಾತಂದೇನೆ, ತಾತನೇ ಓನರ್ ಅದಕ್ಕೆ.
ನಿಮ್ಮದೇ ಹೋಟೆಲ್? ಹೋಟೆಲ್ ನಿಮ್ಮದು. ಓಕೆ ಓಕೆ.
ಸೊ ಆ ಟೈಮ್ನಲ್ಲೂ ಅಲ್ಲಿ ಮಾಡ್ತಾಯಿದ್ದಾಗ ಮಸಾಲೆ ದೋಸೆಗೆ ಅದು ಫೇಮಸ್ಸು ತುಂಬಾ.
ಹ್ಞೂ Okay okay okay.
So ಹಾಗಾಗಿ ಏನಂದರೆ ಎಷ್ಟೋ ವರ್ಷಗಳ ಕಾಲ ಮೈಸೂರಿನಲ್ಲೇ ನಮ್ಮ ತಾತ ಅಂದರೆ ಅವ್ರದ್ದು ಒಂದು ಸ್ವಲ್ಪ ದಾನ ಧರ್ಮ ಅದು ಎಲ್ಲ ಭಾರಿ ಹೆಚ್ಚು.
ಹಾಂ ಓಕೆ ಓಕೆ.
ಅವನ್ನೆಲ್ಲ ನೋಡಿ ಆಮೇಲಿಂದ ಯಾರು ಒಡೆಯರವರು ಹೇಳಿದ್ರು, ಏನಪ್ಪ ಅಂದರೆ ಒಂದು ಕೆಲಸ ಮಾಡು, ಇಷ್ಟು ವರ್ಷ ಮಾಡಿದೀಯಲ್ಲ ನೀನು, ಮಕ್ಕಳುಗಳೆಲ್ಲ ದೊಡ್ಡವರಾಗ್ತಿದ್ದಾರೆ, ಏನು ಮಾಡ್ತೀಯ ಅಂತ.
ಹಾಂ ಓಕೆ ಓಕೆ. ಹಾಂ
ನೀವೇನು ಹೇಳ್ತೀರಾ ಹಾಗೆ ಅಂದಾಗ, ಸರಿ ಬೇಡ ಹೋಟೆಲ್ ಸಾಕು ನೀವು ಮಾಡಿದ್ದು, ಜಮೀನು ಮಾಡು ಅಂತ ಹೇಳಿಬಿಟ್ಟು ಸರಿ ಅಂತ ಹೇಳಿದ್ದಾರೆ ನಮ್ಮ ತಾತನವೇ.
ಹ್ಞೂ ಓಕೆ ಓಕೆ ಓಕೆ.
ಆವಾಗ ಈಗ ನಾವು ಇರೋದು ಬಿಳಿಗಿರಿರಂಗನ ಬೆಟ್ಟ ಇದು.
ಹೌದು.
ಇದಕ್ಕಿಂತ ಮೊದಲು ಕೆಸ್ತೂರ್ ಅಂತ ಇದೆ ಇಲ್ಲಿ ಯಳಂದೂರು ತಾಲೂಕಿನಲ್ಲಿ, ಅಲ್ಲಿ ಕೊಡಿಸಿದ್ದಾರೆ.
ಹಾಂ ಹಾಂ ಯಳಂದೂರು ತಾಲೂಕು. ಹಾಂ ಓಕೆ.
ಅಲ್ಲಿ ಕೊಡಿಸಾದ್ಮೇಲೆ ಒಂದು ಇಷ್ಟು ವರ್ಷ ಆದಮೇಲೆ ಆವಾಗ ಪ್ಲೇಗ್ ಬಂದಿದ್ದಂಥ ಒಂದು ಟೈಮು ಅದು 1942 ಆ ಪ್ಲೇಗ್ ಇದು ಎಲ್ಲ ಬಂದಾದಮೇಲೆ ಏನೋ ಗೊತ್ತಾಗಿಲ್ಲ, ತಿರ್ಗಾನವೇ ಅವರೇ ಬಂದುಬಿಟ್ಟು ಹಾಗಾದರೆ ಇಲ್ಲಿ ನಿಮಗೆ ಸೆಟ್ ಆಗ್ತಾ ಇಲ್ಲ ಅಂದರೆ
70 ಸಮಥಿಂಗ್ is. ಹಾಂ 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 ಹ್ಞೂ ಹ್ಞೂ ಹ್ಞೂ
ಸೌಂಡ್ ಕೇಳಿಸ್ತಾ ಇದೆಯಾ ಪ್ರಾಣಿದ್ದು?
ಹಾಂ ಹಾಂ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ.
ಹಾಂ, ಅಷ್ಟೇ.
ಹಾಂ, ಇದು ತುಂಬ ವೈಲ್ಡ್ ಅನಿಮಲ್ಸ್ ಇರೋದ್ರಿಂದ ನಾವು ಇದ್ರೊಳಗಡೆ ನಿಂತ್ಕೊಂಡು ಮಾಡ್ತಾ ಇದ್ದೀವಿ.
ಓಕೆ, ಅದಾದ್ಮೇಲೆ <laughs> ಏನು ಹೆದ್ರಬೇಡ, ಏನು ಹೆದ್ರಬೇಡ.
ಪಕ್ಕದಲ್ಲಿ ಏನು ಬಂದರೂ ಕೂಡ ಗೊತ್ತಾಗಲ್ಲ.
<laughs> ಹಾಂ ಹಾಂ
ನೋಡಿ ಸ್ನೇಹಿತರೆ ಹೇಗಿದೆ. ಓಕೆ, ಇಲ್ಲಿ ಈ ಜಾಗನ ನಿಮಗೆ ಅಲರ್ಟ್ ಮಾಡಿಕೊಡ್ತಾರೆ ಆ ಟೈಮಲ್ಲಿ.
ಹಾಂ, ಇಲ್ಲಿಗೆ ಬಂದು ನಿಂಗೆ ಎಲ್ಲಿ ಬೇಕೋ ಎಷ್ಟು ಬೇಕೋ ತಗೋ ಅಂತ ಹೇಳಿದ್ದಾರೆ ಅವಾಗ.
ಹ್ಞೂ, ಓಕೆ.
ಇದು ಇವತ್ತಿನ ದಿನ ನೋಡೋಕ್ಕೆ ನಮಗೆ ಈ ರೀತಿ ಕಾಣ್ತಾ ಇದೆ.
ಹ್ಞೂ,
ಆದರೆ ಆ್ಯಕ್ಚುಲಾಗಿ ನಾನೇ ನೋಡಿದ್ದು, ನಾನು 1970ರಿಂದ ನೋಡ್ತಾ ಇದ್ದೀನಿ ಇದು.
ನೋಡಿ ಸ್ನೇಹಿತರೆ, ಇದು ಯಾವ ಕಾಲದ ಮರಗಳಿದು. ನೀವು ಹಿಂಗೆ ಒಂಚೂರು ಮೇಲ್ಗಡೆ ಹೋದರೆ ಇಲ್ಲಿ ಬಿಳಿಗಿರಿ ರಂಗಸ್ವಾಮಿ ಟೆಂಪಲ್ ಸಿಗುತ್ತೆ ಮೇಲ್ಗಡೆ ಸೈಡ್. ಇದು ಈ ಸೈಡಲ್ಲಿ ಅಂದರೆ ರಂಗನಾಥ ಸ್ವಾಮಿ. ಇದ್ರ ಕೆಳಗಡೆನೇ ಈ ಪೋರ್ಷನ್ ಬರುತ್ತೆ, ಯಾರ್ದು ಅಣ್ಣನ ಜಾಗ ಬರುತ್ತೆ. ಹಾಂ, ಹೇಳೋಣ, ಮುಂದುವರ್ಸು ನೀನು.
ಓಕೆ, ಅದಾದ ನಂತರ ಇಲ್ಲಿಗೆ ಬಂದಾದಮೇಲೆ ಸೊ ಇಲ್ಲಿ ಅವತ್ತಿನ ದಿನದ ಜೀವನದ ಒಂದು ಶೈಲಿಯೇ ಬೇರೆ ಇತ್ತು.
ಹಾಂ, ಹ್ಞೂ ಹ್ಞೂ, ಅಂದರೆ ಇದೆಲ್ಲ ಗುಡ್ಡ ಕಾಡು ಪ್ರದೇಶ.
ಸೊ ಹೇಗೆ ಅವರು ಫುಲ್ ಕಾಡು ಶ್ರೀನಿವಾಸ್.
ಹಾಂ
ಇವಾಗ ಇದು ಮರ ಅಲ್ಲ, ಇದು ಮರನೇ ಅಲ್ಲ, ನಾವು ಹೇಳ್ತೀವಲ್ಲ,
ಹಾಂ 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 ಹಾಂ. ಅಲ್ಲ, ಇದೆಲ್ಲ ನೀವು ಬಿಟ್ಟಿರೋದಾ, ಇದು ನೆಟ್ಟಿರೋದಾ ಇದು?
ನಾವು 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 ಮಾಡಿರೋದು ಇವಾಗ.
ಇದು ಓಕೆ ಓಕೆ.
ಆ ಟೈಮ್ನಲ್ಲಿ ಶ್ರೀನಿವಾಸ್ ಒಂದು ಮರ ಅಂದರೆ 4 ಅಡಿ.
ಹಾಂ ಹಾಂ, ಅದೇ ಅಲ್ಲೊಂದಿದೆ ನೋಡೋಣ, ಅಲ್ಲೊಂದಿದೆ, ಅದನ್ನೇ ತೋರಿಸ್ತಾ ಇದ್ದೆ ನಾನು.
ಹಾಂ ಹಾಂ, ಅಲ್ಲಿ ಅದಿದೆಯಲ್ಲ, ಇದು ಕಾಡು ಮರ ಆ್ಯಕ್ಚುಲಾಗಿ.
ಹಾಂ, ಇದು ಕಾಡು ಮರ ಇದು. ನೋಡಿ ಸ್ನೇಹಿತರೆ, ಎಷ್ಟು ವರ್ಷ ಹಳೇದಿದು ಕಾಣಿಸ್ತಾ ಇದೆಯಾ? ಝೂಮ್ ಹಾಕಿದ್ದೀನಿ. ಹಾಂ ಹಾಂ ಹಾಂ
ಈ ಮರ ಇದೆಯಲ್ಲ, ವೆರಿ ಫ್ರ್ಯಾಂಕ್ ಆಗಿ ಈ ಮರಕ್ಕೆ ನೋಡೋಕ್ಕೆ ಇದು ಮರ ಅಷ್ಟೇ.
ಹಾಂ ಹಾಂ,
ಆ ದಿನದಲ್ಲಿ ಅಲ್ಲಿ ಒಂದಿಷ್ಟು ದೇವಾನುದೇವತೆಗಳು ಅದು ಇದು ಅನ್ನೋದೆಲ್ಲ ಇದ್ದಿದ್ದ ಜಾಗ ಇದು.
ಅಂದರೆ ನಂಬಿಕೆ.
ನಂಬಿಕೆ ಅಲ್ಲ, ಸತ್ಯನೇ, ಯಾರೂ ನಂಬಕ್ಕಾಗಲ್ಲ.
ಹಾಂ ಹಾಂ ಹಾಂ, ಹ್ಞೂ,
ನಿಮಗೆ ಈ ಜಾಗಕ್ಕೆ ಆಗ ಒಂದು ಇದರಲ್ಲಿ ಯಾರೂ ಬರ್ತಾನೆ ಇದ್ದಿಲ್ಲ. ಆಮೇಲೆ ಶಾಂತಿ ಇದು ಎಲ್ಲ ಮಾಡಿಸಿ ಅದು ನಂಬೋದು ಬಿಡೋದು ಅದು ಅವರವರ ಒಂದು ಇದಕ್ಕೆ ಸೇರಿದ್ದು ಶ್ರೀನಿವಾಸ್.
ಓಕೆ. ಹಾಂ, ಓಕೆ ಓಕೆ,
ಇಲ್ಲಿಂದ ಡಬ್ ಅಂತ ಹಂಗೆ ಬೀಳೋದು, ಕಲ್ಲು ಕಲ್ಲುಗಳು ಬೀಳೋದು ಇಲ್ಲಿಂದ.
ಕೆಳಗಡೆಗೆ. ಓ ಹೋ ಹೋ ಹೋ, ಅಲ್ಲಿದೆಯಲ್ಲ ಬಂಡೆಗಳಿದೆಯಲ್ಲ ಅದು.
ಆವಾಗ ನೀವು ನಂಬ ಬಂಡೆಗಳು ಇದ್ರ ಕೆಳಗಡೆನೆ ಕುಳಿಗುಂಡಿ ಅಂತಿದೆ.
ಹಾಂ, ಅಲ್ಲಿದೆ, ಕಾಣಿಸ್ತಾ ಇದೆ, ಅಲ್ಲಿ ವಾಟರ್ ಕಾಣಿಸ್ತಾ ಇದೆ ಸೆಂಟ್ರಲ್ಲಿ.
ಇಲ್ಲ ಇಲ್ಲ, ಇದಲ್ಲ ಇದಲ್ಲ, we have to go another 2 kilometers. Right now not possible because that is comes under government.
Okay okay
ಇದು ಫಾರೆಸ್ಟ್ ಇದು ಆಗಿರೋದ್ರಿಂದ ಅಲ್ಲಿದೆ.
ಓಕೆ ಓಕೆ. ಹಾಂ ಹಾಂ ಹಾಂ,
ಅಲ್ಲಿ ಒಂದು ಮಾವಿನ ಮರ ಇತ್ತು, ಕಲ್ಲ ಮೇಲೆ ಮರ ಇತ್ತು.
ಓಕೆ ಓಕೆ.
ನೀವು ನಂಬ್ತೀರಾ?
ಹಾಂ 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 ಹಾಂ, ಅಲ್ಲ, ನಂಬಲೇಬೇಕು, ಕಲಿಯುಗದಲ್ಲಿ ವಿಸ್ಮಯ ಸಂಗತಿಗಳು ತುಂಬ ಇದೆ.
ಯಾರು ಮಾವಿನ ಹಣ್ಣುಗಳು ತುಂಬಾ ಇರೋದು, ಯಾರೂ ಕೀಳೋಕ್ಕಾಗ್ತಾ ಇದ್ದಿಲ್ಲ. ಆ ರೀತಿ ಒಂದು ಇದಿದ್ದದ್ದು.
ಓಕೆ ಓಕೆ. ಹಾಂ,
ಸೊ ಏನೋ ನಮ್ಮ ತಾತ ಅವರು ಅವತ್ತು ಅದೇನಕ್ಕ
ಅಂದರೆ ಈ ಜಾಗನ ಮಹಾರಾಜರು ನಿಮಗೋಸ್ಕರ ಪಳುವಳಿಯಾಗಿ ಕೊಟ್ಟಂಥ ಜಾಗ ನಿಮ್ಮ ತಾತನಿಗೆ.
ಆವಾಗ ಕೊಟ್ಟಿದ್ದು ತಾತಂಗೆ.
ನಿಮ್ಮ ತಾತ ಎಷ್ಟು ವರ್ಷ ಸಾಗುವಳಿ ಮಾಡಿದ್ರು? ಈ ಎಸ್ಟೇಟ್ ಮಾಡಿದ್ದು ಆಲ್ಮೋಸ್ಟ್ ಅವರೇ.
ಇಲ್ಲ, ತಾತ ಇದ್ದಾಗ ಬೇರೆ ಇತ್ತು.
ಹಾಂ,
ತಾತ ಇದ್ದಾಗ ಏನಂದರೆ ಅವರು ಇದು ಕಾಫಿ ಇದು ಎಲ್ಲ ಹಾಕಿದ್ದಿಲ್ಲ.
ಓಕೆ
ಅವರದ್ದು ಹಣ್ಣಿನ ಗಿಡಗಳು ಇದು ಎಲ್ಲ ಹೆಚ್ಚಾಗಿದ್ವು ಇಲ್ಲೆಲ್ಲ ಅದಾವೆ.
ಓಕೆ ಓಕೆ.
ಅಂದರೆ ಫಾರೆಸ್ಟ್ ಒಳಗಡೆನೆ ಮಾಡ್ಕೊಂಡು ಹೆಚ್ಚಾಗಿ ಅವತ್ತಿನ ದಿನದ ಜೀವನ ಶೈಲಿನೇ ಬೇರೆ.
ಹ್ಞೂ ಹ್ಞೂ ಹ್ಞೂ
You believe it or not, ಮೇಲ್ಗಡೆ 3 ಎಕರೆ ಕೇವಲ ಸ್ಯಾಂಡ್ಲ್ವುಡ್ ಇತ್ತು.
ಹ್ಞೂ. ಹಾಂ, ಗಂಧದ ಮರಗಳು.
ಎಷ್ಟು ಹೇಳು?
ಹ್ಞೂ, ಗೊತ್ತು.
3 ಎಕರೆ.
ಹಾಂ ಹಾಂ ಹಾಂ, ಓಕೆ.
3 ಎಕರೆ ಅಂದರೆ ಇವತ್ತಿನ ದಿನಕ್ಕೆ ಅದೆಷ್ಟು ಸಾವಿರ ಕೋಟಿನ ನನಗೆ ಗೊತ್ತಿಲ್ಲ.
ಹಾಂ,
ಓಕೆ, ನಾವು ನೋಡಿರೋದು ಗಂಧದ ಗುತ್ತಿ ಅಂತಲೇ ಕರಿತಾ ಇದ್ದಿದ್ದು ಅದು ಮೇಲ್ಗಡೆದನ್ನು.
ಅಂದರೆ ಮರಗಳು ಅಷ್ಟು ಅಷ್ಟು ಮರಗಳಿತ್ತು. ಹಾಂ, ಓಕೆ. ಗಂಧದ ಗುತ್ತಿ ಅಂದರೆ ಒಂದು ಗಂಧದ ಕಾಡು ಅಂತ ಅರ್ಥ.
ಗಂಧದ ಕಾಡೇನೆ.
ಹಾಂ, ಓಕೆ.
ಸೊ ಆ ಟೈಮ್ನಲ್ಲಿ ಏನಾಯ್ತು ಅಂದರೆ
ಅಂದರೆ ನೀವು ಫಾರ್ಮಿಂಗ್ ಲ್ಯಾಂಡಿಂಗ್ ಮಾಡಿದ್ದಲ್ಲ ಅದೇ ಇತ್ತು ಅಂತನಾ?
ಅದು ಹೆಂಗೆ ಬಂತು, ಹೆಂಗೆ ಬೆಳೀತು ನಾವು ನೋಡಿದ್ದು.
ಅದಕ್ಕೆ
1985ವರೆಗೂ ಇತ್ತು. ಆ ಟೈಮ್ನಲ್ಲಿ ಏನಂದರೆ
ಇದು ಚಾಮರಾಜನಗರ ಜಿಲ್ಲೆ, ಮೊದಲು ಮೈಸೂರು ಜಿಲ್ಲೆ ಆಗಿತ್ತಲ್ವ ಇದು ಚಾಮರಾಜ.
ಹೌದು, ಇಷ್ಟು ಇಷ್ಟು ಸ್ಟ್ರಿಕ್ಟ್ ಇದ್ದಿಲ್ಲ ಅರಣ್ಯ ಇದು.
ಅದಕ್ಕೆ ಅಣ್ಣ ಹೇಳೋದು, ಗಂಧದ ನಾಡಿದು ಮೈಸೂರು, ಚಿನ್ನದ ಬೀಡಿದು ಮೈಸೂರು ಅಂತ.
ಹೌದು.
ನೋಡು, ಪ್ರಾಣಿಗಳೆಲ್ಲ ಓಡಾಡ್ತಾರೆ, ಸೌಂಡ್ಗಳು ಕೇಳಿಸ್ತಾ ಇದೆ.
ಓಕೆ. <laughs>
ಆದರೂ ಏನು ಧೈರ್ಯ ಮಾಡಿದ್ವಿ. ಏನು ಇಲ್ಲಿ ಲಾಸ್ಟ್ ಟೈಮ್ ಒಂದು ಸರಿ ಬಂದಿದ್ವಿ, ಪಕ್ಕದಲ್ಲೇ ಆನೆ ಇತ್ತು.
ಏನಿಲ್ಲ, ಸಣ್ಣ ಪುಟ್ಟ ಇರ್ತಾವಿದು.
ಈ ಸರಿ ಆ ಥರದ್ದು ಏನಾದರೂ ಒಂದು ಲೈವ್ ಮಾಡೋಣ ಸಿಗುತ್ತಾ ಅಂದ್ಕೊಂಡು ಈ ಕಡೆ ಬಂದ್ವಿ.
ಹಾಂ, ಓಕೆ, ಲೈವ್ ಸಿಕ್ಕಿಲ್ಲ, ಹಾಗಾಗಿ
ಬಟ್ ಟವರ್ ಸಿಗದೇ ಇರೋದ್ರಿಂದ ವೀಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀವಿ. ಇದನ್ನು ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ.
ಓಕೆ.
ಆಮೇಲೆ ಹೇಳೋಣ, ಅದು ಕತೆ ಅಲ್ಲೇ ನಿಂತಾಯಿತ್ತು. ತಂದೆ ತಾತನವರು ಈ ಜಾಗ ಮಾಡಿದ್ರು.
ಇಲ್ಲಿಗೆ ಬಂದರು. ಗಂಧದ ಗಿಡಗಳು ಒಂದು 3 ಎಕರೆ ಇತ್ತು.
ಹಾಂ, ಹ್ಞೂ,
ಆವಾಗ ಸರ್ಕಾರ ಇಷ್ಟೊಂದು ಅಂದರೆ ಅರಣ್ಯ ಇಲಾಖೆ ಇಷ್ಟೊಂದು ಸ್ಟ್ರಿಕ್ಟ್ ಇಲ್ಲದೆ ಇದ್ದರಿಂದ ಕಾಡುಗಳ್ಳತನ ಅನ್ನೋದು ಆವಾಗ ಕಾಮನ್ ಆಗಿತ್ತು.
ಹಾಂ, Okay
You believe it or not, 3 ಎಕರೆನಲ್ಲಿ ಇವತ್ತಿನ ದಿನ ಒಂದೇ ಒಂದು ಗಿಡವೂ ಸಹ ಇಲ್ಲ ಅಲ್ಲಿ.
ಓಕೆ.
ಎಲ್ಲ ಅಂದರೆ ಕಾಡುಗಳ್ಳರು ಅಂತ ಏನಿದ್ದಾರೆ ಒಂದೇ ಈ ಕಡೆ ಇಲ್ಲಿದ್ದಾರೆ.
ಅಂದರೆ ಕಾಡುಗಳರು ಕಡ್ಕೊಂಡು ಹೋಗ್ಬಿಟ್ರು ಅಣ್ಣ. ಟ್ರೈಬ್ಸ್ ಎಲ್ಲ ಯಾಕೆ ಈ ಕೆ ಗುಡಿ ಟೈಪು ಈ ಹಾಂ ಮುಂದೆ ಇದ್ದಾರಕ್ಕೆ.
ಅಂದರೆ ಇಲ್ಲಿಂದರೆ ಸುಮ್ಮನೆ ಕೈ ತೋರಿಸ್ತಾ ಇದ್ದೀನಿ.
ಹಾಂ, ಅಂದರೆ ಸ್ವಲ್ಪ ಇನ್ನೂ ದೂರ ಇದೆ.
ಇಲ್ಲಿಂದ ಒಂದು 12 ಕಿಲೋಮೀಟ್ರ್ ಒಳಗಡೆ ಕಾಡಿನಲ್ಲಿದ್ದಾರೆ ಕೆಲವರು.
ಓಕೆ
ಆಮೇಲೆ ಇನ್ನೊಂದು ದೊಡ್ಡ ಸಂಪಿಗೆ ಅಂತ ಬರುತ್ತೆ, ಅಲ್ಲೊಂದಿಷ್ಟು ಜನ ಇದ್ದಾರೆ.
ಓಕೆ.
ಈ ಕಡೆ
ಅಂದರೆ ಈಗ ಈ ಬಾರ್ಡ್ರು ತಮಿಳ್ನಾಡು ಬಾರ್ಡ್ರಲ್ಲ ಅಣ್ಣ, ಇದು ನಿಮ್ಗೆ ಜಾಸ್ತಿ.
ಹಾಂ ಹೀಗೆ ಹೀಗೆ ಹೌದು, ಹಿಂಗೆ ಹೋದರೆ ಚಾಮರಾಜನಗರ ಹೋಗುತ್ತೆ ಸರ್.
ಹಾಂ ಹಾಂ ಹಾಂ. ಅಂದರೆ ಇದು ವೀರಪ್ಪನ್ ಟೆರಿಟರಿ ಏನಿತ್ತು ಮಲೆಮಹದೇಶ್ವರ.
ವೀರಪ್ಪನ್ ಇದ್ದಿದ್ದಿಲ್ಲ ಸರ್, ಈ ನಾವು ನಿಂತಿರೋ ಜಾಗದಲ್ಲೆಲ್ಲ ವೀರಪ್ಪನ್ ಓಡಾಡಿರೋ ಜಾಗ ಇದು ಅವತ್ತಿನ ದಿನ.
ಹಾಂ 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 ಹಾಂ. ಅಂದರೆ ಈಗಿಂದ ಹೊಗೆನೆಕಲ್ವರೆಗೂ ಇದು ಜಾಯಿನ್ ಆಗುತ್ತೆ.
ಓಕೆ, ಇಲ್ಲೇ ಫಸ್ಟ್, ಹೌದು, ಫಸ್ಟ್ ಟೈಮು ವೀರಪ್ಪನ ಹಿಡಿದಾಕಿದ್ದು ನಮ್ಮ BR ಹಿಲ್ಸಲ್ಲೇನೆ.
ಹಾಂ ಸ್ನೇಹಿತರೆ, ಮತ್ತು ಇದಂತೂ ಹಾರಿಬಲ್ ಪ್ಲೇಸು. ನಮಗೆ ಹಂಗೆ ಅನಿಸುತ್ತೆ ಸಿಟಿ ಜನರಿಗೆ, ಬಟ್ ಇಲ್ಲೇ ಬದುಕ್ತಾ ಇದ್ರಲ್ಲ ಅಂದರೆ ಜೀವನ ಕಟ್ಕೊಂಡು ಅಂದರೆ ಈಗ ಬೇಸಿಗೆನಲ್ಲಿ ಪರವಾಗಿಲ್ಲ, ಈ ಮಳೆಗಾಲದಲ್ಲಿ ಏನಾದರೂ ಇಲ್ಲಿ ಬಂದರೆ ಅಂದರೆ ಈ ಜೀರುಂಡೆ ಸೌಂಡ್ ಬರುತ್ತೆ.
ಹೋಗೋಣ ಇನ್ನು
ಆ ಸೌಂಡಲ್ಲಿ ಇಲ್ಲಿ ಇರೋದಕ್ಕಾಗಲ್ಲ. ನಾನೊಂದು 2-3 ಸಾರಿ ಬಂದಿದ್ದೀನಿ ನೋಡಿ, ಎಷ್ಟು ದುರ್ಗಮವಾಗಿದೆ ಅಂತಂದರೆ ಇದರೊಳಗಡೆ ವ್ಯವಸಾಯ ಮಾಡಬೇಕು. ವ್ಯವಸಾಯದ ಜೊತೆಗೆ ಜೊತೆಗೆ ಇಲ್ಲಿ ಹಾವು ಪ್ರಾಣಿಗಳ ಮಧ್ಯೆ ನಮ್ಮ ರೈತರು ಎಷ್ಟು ಶ್ರಮ ಪಡ್ತಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ಇದು. ಆದರೂ ತೋಟನ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ನೋಡಿ. ಈ ಎಲ್ಲ ಗಿಡಗಳು ಎಷ್ಟು ದಷ್ಟಪುಷ್ಟವಾಗಿದೆ, ಕಾಫಿ ಗಿಡಗಳು. ಬಟ್ ನಮ್ಮ ರೈತರಿಗೆ ಒಂದು ದೊಡ್ಡ ಸಲಾಮ್ ಇರಬೇಕು. ಯಾಕಂದರೆ ಈ ಕಡಿಯೋ ಹಾವು ಒಂದೇ, ಕಚ್ಚೋ ಹಾವುಗಳಲ್ಲದೆ ಪ್ರಾಣಿಗಳು ಇವೆಲ್ಲ ಇರ್ತವೆ. ನೋಡಿ ಎಷ್ಟು ನೇಚರು ತುಂಬ ಸುಂದರವಾಗಿದೆ. ಆಮೇಲೆ ತಂದೆಯವರು ಇದರಲ್ಲಿ ಎಷ್ಟು ವರ್ಷ ವ್ಯವಸಾಯ ಮಾಡಿದ್ರಣ್ಣ?
ಅವರು ಇವತ್ತಿಗೂ ಇವತ್ತು ಈಗ ಇಲ್ಲಿ
ಈಗಲೂ ಸ್ಟಿಲ್ ಮಾಡ್ತಾ ಇರ್ತಾರೆ. ಹೌದು ಸ್ನೇಹಿತರೆ, ಆಮೇಲೆ ತೋರಿಸ್ತೀನಿ ನಿಮಗೆ ಅವರಿಬ್ಬರೂ ಕಪಲ್ಸ್ ಇಬ್ಬರು ಈಗಲೂ ಎಷ್ಟು ಅನ್ಯೂನ್ಯವಾಗಿದ್ದಾರೆ ಅಂತ ಅಂದರೆ. ಹಾಂ, ಅಂದರೆ ಅವರು ಒಂದು 50-60 ಅಂದರೆ ಅವರು ಜೀವಿತಾವಧಿ ಅಂದರೆ 86 ಇಯರ್ಸಿಂದ ಅವರು ಹುಟ್ಟಿರೋದೆಲ್ಲ ಇಲ್ಲೇ.
ಇವತ್ತಿಗೂ ನಮ್ಮಪ್ಪ ಇಲ್ಲೇನೆ ಇಲ್ಲ ಅಂದರೆ ಅದೇ ಇದರಲ್ಲಿ ಹೇಳಿದ್ನಲ್ಲ ಕೆಸ್ತೂರು ಅಂತ, ಆವಾಗ ಅಲ್ಲಿ ಇದ್ದಾಗ.
ಹಾಂ ಹಾಂ ಹಾಂ, ಅಲ್ಲಿಂದ ಇಲ್ಲಿಗೆ ಬಂದಂಥವ್ರು.
ಸೊ ಇಲ್ಲಿಗೆ ಇವಾಗ ಬಂದಿರೋರು. ಇವತ್ತಿಗೂ ಸಹ ನಮ್ಮಮ್ಮನವೇ ನಮಗಿಂತ ಹೆಚ್ಚಾಗಿ ಕೆಲಸ ಮಾಡ್ತಾರೆ, ಅವ್ರಿಗೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ.
ಹ್ಞೂ, ಹೌದು, ನೋಡಿದೆ ಎಷ್ಟು ಆಕ್ಟಿವ್ ಆಗಿದ್ದಾರೆ.
ನಮ್ಮಪ್ಪನೂ ಸಹ ಅಷ್ಟೇ. ನಿಮಗೆ ಇನ್ನೊಂದು ತೋರಿಸ್ತೀನಿ ಶ್ರೀನಿವಾಸ್, ಇಲ್ಲಿ ಗಿಡ ಇರುತ್ತಲ್ಲ ಇದು, ಇದು ಕಾಫಿ ಇದೆ.
ಹ್ಞೂ, ಹಾಂ ಹಾಂ ಹಾಂ
ಓಕೆ, ಏನಾಗುತ್ತೆ ಅಂದರೆ ಈ ಹಣ್ಣಾಗಿರೋ ಕಾಫಿನ ಕೆಲವು ವೇಳೆ ಈ ಪ್ರಾಣಿಗಳು ಇದು ಎಲ್ಲ ತಿಂದ್ಬಿಡ್ತವೆ, ಬೀಜಗಳನ್ನು ಕೆಳಗಡೆ ಹಾಕಿರ್ತವೆ.
ಗೊತ್ತಾಯ್ತು. ಹಾಂ ಹಾಂ ಹಾಂ, ಬೀಜಗಳು ಕೆಳಗುದ್ರು ಸರ್, ಅದನ್ನು ಎಕ್ತಾರೆ ಅದನ್ನೆಲ್ಲ.
ಅದನ್ನು ಅದು ತುಂಬ ಕಾಸ್ಟ್ಲಿ ಇದು ಆ್ಯಕ್ಚುಲಾಗಿ ನಿಮಗೂ ಗೊತ್ತಿರ್ಬೋದು.
ಹಾಂ, ಓಕೆ.
ಅದನ್ನು ಸಹ ಎಸ್ ಎಕ್ಸಾಕ್ಟ್ಲಿ.
ಅದೇ ಈಗ ಒಂದು ಪುನ್ಗುನ್ ಬೆಕ್ಕು ಅಂತಿರುತ್ತೆ, ಆ ಬೆಕ್ಕು ಆ ಹಣ್ಣನ್ನು ತಿಂದು ಅದು ಇಕ್ಕೆನಲ್ಲಿ ತೆಗೆದಂಥ ಕಾಫಿಗೆ ಎಷ್ಟೋ ಡಾಲರ್ ಗಟ್ಟಲೆ ಮಾರ್ತಾ ಇದ್ದಾರೆ ಇದು.
ಹ್ಞೂ, ಹೌದು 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 ಹೌದು.
ಹಾಂ ಹಾಂ
ನಾವು ಹಂಗೆ ಡಾಲರ್ ಅಂತಲ್ಲ, ನಮ್ಮ ಅಪ್ಪಂಗೆ ಏನಂದರೆ ಅದೊಂಥರ ಖುಷಿ.
ಹಾಂ
ಸೊ ಪ್ರತಿದಿನ ಬಂದ್ಬಿಟ್ಟು ಇಲ್ಲಿ ನೋಡಿ ಹಿಂಗೆ ಹಿಂಗೆ ಇಲ್ಲಿ ಇಲ್ಲೇನು ಕಾಣ್ತಿದೆಯಲ್ಲ, ಇಲ್ಲೆಲ್ಲ ಕಡೆನೂ ಓಡಾಡ್ಕೊಂಡು ಎಲ್ಲೆಲ್ಲಿ ಕೆಳಗಡೆ ಬಿದ್ದಿರುತ್ತೆ ಅಂತ ನೋಡಿಕೊಂಡು ಆಯ್ದು ತೊಗೊಂಡು ಬಂದ್ಬಿಟ್ಟು ಇದು ಮಾಡ್ತಾರೆ.
ಹಾಂ, ಎಲ್ಲ ಅದೆಲ್ಲ ಆಯ್ಕೊಳ್ತಾರೆ. ಹಾಂ ಸ್ನೇಹಿತರೆ, ಈಗ ಕಾಫಿ ಆಲ್ರೆಡಿ ಕುಯ್ಲಾಗಿದೆ. ಈಗ ಏನಾದರೂ ಮುಂಗ ನೋಡಿ, ಇದು ಕಾಫಿ ಆ್ಯಕ್ಚುಲಿ ಒಣಗಿರ್ತಕ್ಕಂಥದ್ದು ಇದು.
ಇದಿದೆ ಮೆಣಸು, ಮೆಣಸು ಇವಾಗ ನಡೀತಾ ಇರೋದು.
ಅಲ್ಲ, ಇದು ಕಾಫಿ ಅಲ್ಲ ಒಣಗಿರೋದು ಇದು.
ಹಾಂ, ಕಾಫಿ. ಹೌದು
ಇದೆಲ್ಲ ಕಾಲೇ ಕುಯ್ಲಾಗಿದೆ ನೋಡಿ, ತೊಟ್ಟುಗಳು ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಕುಯ್ಲಾಗಿರ್ತಕ್ಕಂಥದ್ದು. ನೆಕ್ಸ್ಟು ಮಳೆ, ಈಗ ಮುಂಗಾರು ಮಳೆ ಏನಾದರೂ ಈಗ ಬಿದ್ದರೆ ನೋಡಿ, ಇದೆಲ್ಲ ಕಾಫಿ ಹೂವು ಆಗುತ್ತೆ. ಆಮೇಲೆ ರೊಟೀನು ಇದು ಸೇಮ್ ಮತ್ತೆ ಕಾಯಿ ಆಗುತ್ತೆ, ಹಣ್ಣಾಗುತ್ತೆ, ಕಾಯಿ ಆಗುತ್ತೆ, ಮತ್ತೆ ಇದು ರೊಟೀನ್ ಮಾಡ್ತಾರೆ. ಬಟ್ ನಾನು ಮ್ಯಾಟ್ರ್ ಬಿಟ್ಟೆ. ಈಗ ತಂದೆಯವರು, ಈಗ ನೀವೆಲ್ಲ ಮೂರು ಜನ ಮಕ್ಕಳು ಬೆಂಗಳೂರಿನಲ್ಲಿ ಸೆಟ್ಲ್ಗಳಾಗಿದ್ದೀರಿ, ಜೀವನ ಕಟ್ಕೊಂಡಿದ್ದೀರಿ. ತಂದೆ ತಾಯಿ ಅಂತೂ ಈ ಜಾಗ ಬಿಟ್ಟು ಬರದೆ ಇಲ್ಲೇ ಸೇರ್ಕೊಂಡಿದ್ದಾರೆ. ಅವ್ರ ಜೊತೆ ನಿಮ್ಮ ಕೊನೆ ತಮ್ಮ ಒಬ್ಬರು ಸಹಕಾರ ಮಾಡ್ತಾಯಿದ್ದಾರೆ.
ಹೌದು ಹೌದು.
ಓಕೆ, ಮತ್ತು ಈ ಜಾಗದ ವಿಶೇಷತೆ ಒಂದೆರಡು ಕೇಳಬೇಕು ಅಣ್ಣ. ಇಲ್ಲಿ ಈ ಬಿಳಿಗಿರಿ ರಂಗನ ಬೆಟ್ಟ ಫೇಮಸ್ ಆಗಿದ್ದ ಆ್ಯಕ್ಚುಲಿ ಬಂದು ನಮ್ಮ ಪುಟ್ಟಣ್ಣ ಕಣಗಾಲ್ ಅವರ ಬಿಳಿಗಿರಿ ರಂಗಯ್ಯ ಸಾಂಗ್ ಮುಖಾಂತರ ಸ್ವಲ್ಪ ಕನ್ನಡದ ಜನದ ಒಂದಷ್ಟು ಜನ ಮನೆಗಳ ಮುಟ್ಟಿತು.
ಹ್ಞೂ,
ನಮ್ಗೆ ಆ ಸಾಂಗಿಂದನೇ ಬಿಳಿಗಿರಿ ಅಂತ ಬೆಟ್ಟ ಅಂತ ಒಂದಿದೆ ಅಂತ ಗೊತ್ತಾಗಿದ್ದು.
ಹೌದು.
ಇದ್ರ ಸ್ಥಳ ಪುರಾಣದ ಬಗ್ಗೆ ಏನಾದರೂ ನಿಮಗೆ ಒಂಚೂರು ಗೊತ್ತೇನಣ್ಣ ಇದ್ರದ್ದು?
ಅಲ್ಲ, ಸ್ಥಳ ಪುರಾಣಕ್ಕೆ ಈ ನೋಡಿ, ಅವತ್ತಿನ ದಿನದ ಸೋಲಿಗರು ಅಂದರೆ ಒಂದು ರೀತಿ ಅದು ಬೇರೆ ರೀತಿ ಇತ್ತು.
ಅಂದರೆ ಸೋಲಿಗರ ದೇವರು ಅಂತಾರೆ ಅದನ್ನು. ಹ್ಞೂ, ಇವತ್ತು ಟ್ರೈಬ್ಸೇ ಪೂಜೆ ಮಾಡೋದಂತಲ್ವಾ?
ಸೊ ಏನಂದರೆ ಹೌದು ಹೌದು, ಅಲಮೇಲಮ್ಮ ಅನ್ನೋದು ಏನು ಇಲ್ಲಿ ನಮ್ಮ ಮೇಲೆ ರಂಗನಾಥ ಸ್ವಾಮಿ ಮೂಲ ದೇವರು.
ಹಾಂ, ರಂಗನಾಥ ಸ್ವಾಮಿ ಅಲ್ವಾ ಅದು ಮೂಲ ದೇವರು ರಂಗನಾಥ ಸ್ವಾಮಿ, ಬಿಳಿಗಿರಿ ರಂಗ.
ಹೌದು ಹೌದು.
ಹ್ಞೂ
ಅವರನ್ನು ಇಲ್ಲಿ ಇಲ್ಲಿ ಒಂದೇ ಕಡೆ ಅಲ್ಲ, ಕೇವಲ ಇಲ್ಲಿರ್ತಕ್ಕಂಥ ಗಿರಿಜನರಲ್ಲ, ಅಂದರೆ ಅವರನ್ನು ಸೋಲಿಗರು ಅಂತ ಅನ್ಕೊಳ್ತಾರೆ, ಅಂತ ಕರೀತಾರೆ.
ಹ್ಞೂ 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 ಹ್ಞೂ
ಸೊ ಅವರಿಗೆ ಒಂಥರ ಏನಂದ್ರೆ ರಂಗ ಅಂದರೆ ಅಷ್ಟೊಂದು ಇದು, ಅಂದರೆ ಅವರ ಮನೆಯದೇ ಅಂತ.
ಹಾಂ
ಕೆಳಗಡೆ ಎಲ್ಲ ಫಾರೆಸ್ಟ್ನೊಳಗೆಲ್ಲ ಇವತ್ತಿಗೂ ಸಹ ಕೆಲವೆಳೆ ಕಲ್ಲ ಮೇಲೆ ಎಲ್ಲ ಕೆತ್ತಿದ್ದಾರೆ.
ಹಾಂ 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 ಹಾಂ
ಅಂದರೆ ಏನಂದರೆ ಅವರವರ ದೇವರುಗಳು ಅವರಿದು.
ಹಾಂ,
ಮತ್ತು ಇಲ್ಲಿ ಬೇರೆ ಬೇರೆ ರೀತಿದಿತ್ತು. ಇವತ್ತಿನ ದಿನ ಎಲ್ಲ ಅವರು ಮರ್ತುಬಿಟ್ಟಿದ್ದಾರೆ.
ಓಕೆ.
ಹಿಂದೆಲ್ಲ ಇಲ್ಲಿ ಏನಂದರೆ ಒಂದು ಬೆಳೆ ಬೆಳೀತು ಅಂದರೆ ಅದನ್ನು ಫಸ್ಟು ತೊಗೊಂಡೋಗಿ ಸ್ವಾಮಿ ಕೊಟ್ಬಿಟ್ಟು ಇದು ಮಾಡಬೇಕು, ಅಲ್ಲಿವರೆಗೂ ಮುಟ್ತಾ ಇದ್ದಿಲ್ಲ ಅವರು.
ರಂಗನಾಥ ಸ್ವಾಮಿಗೆ ಅರ್ಪಿಸಿ ಅವರು ಮೊದಲ ಇದನ್ನು. ಹಾಂ, ಹ್ಞೂ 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 ಹ್ಞೂ.
ಸೊ
ಅಂದರೆ ಈಗ ಬೆಟ್ಟ ಕಾಡುಗಳ ಮಧ್ಯೆನೇ ಅವ್ರ ಜಮೀನುಗಳು ಮಾಡಿಕೊಂಡು ವ್ಯವಸಾಯ ಬೇಸಾಯ ಮಾಡ್ತಿದ್ರು ಅವ್ರು ಅವಾಗ.
ಆವಾಗ ಮಾಡ್ತಾಯಿದ್ರು.
ಅದಕ್ಕಿಂತ ಮುಂಚೆ ಮೂಲ ಕಸುಬು ಬೇಟೆ ಆ ಥರದ್ದು ಇತ್ತು ಅವ್ರದ್ದು.
ಹಾಂ, ಮೊದಲೆಲ್ಲ ಏನಂದರೆ ಅವರು ಕಾಡಿನೊಳಗೆ ಇರೋರು, ಕಾಡಿನಿಂದ ಹೊರಗಡೆನೆ ಬರ್ತಾ ಇದ್ದಿಲ್ಲ.
ಹಾಂ, ಹ್ಞೂ. ಅಂದರೆ ಜನಸಂಪರ್ಕ ಕಡಿಮೆ, ನಗರ ಸಂಪರ್ಕಗಳು ಕಡಿಮೆ.
ಅವ್ರದ್ದು ಏನಪ್ಪ ಅಂದರೆ ಅವರಿಗೆ ಅವರದ್ದೇ ಆದ ಒಂದು ಶೈಲಿ, ಜೀವನ ಶೈಲಿ ಇತ್ತಲ್ಲ, ಆ ಜೀವನ ಶೈಲಿ ಬಂದ್ಬಿಟ್ಟು 1980, 85, 90ಕ್ಕೆ ಆಲ್ಮೋಸ್ಟ್ ಕೊನೆ ಆಯಿತು.
ಶೈಲಿ, ಜೀವನ ಶೈಲಿ. ಹ್ಞೂ. ಅಂದರೆ ಈ ನಗರೀಕರಣ ಜಾಸ್ತಿ, ಅಂದರೆ ಕಮ್ಯುನಿಕೇಷನ್ ಜಾಸ್ತಿ ಆಯಿತಾ, ಈ ದೂರದರ್ಶನ ಅವು ಇವು ಅಂತ ಬಂತ?
ಹೌದು ಹೌದು.
ಹಾಂ, ಬದಲಾವಣೆ ಜಗದ ನಿಯಮ.
ಅಲ್ಲಲ್ಲ, ಅದು ಆಗಲೇಬೇಕು, ಆಗ್ತಾ ಆಗತ್ತೆ, ಅದು ಬದಲಾವಣೆ ಜಗದ ನಿಯಮ ಅಂದಾಗೆ.
ನೀವು ಲುಕ್ ಕೊಟ್ಟರೆ ಈ ಸೌಂಡ್ಗಳಿಗೆ ನನಗೆ ಹಂಗೆ ಭಯ ಆಗುತ್ತೆ, ಬೆಳಿಗ್ಗೆ ಹಿಂದೆ ಹಿಂದೆ ಏನಾದ್ರು ಬರುತ್ತಾ ಅಂತ.
ಹಾಂ, ಏನೂ ಬರಲ್ಲ, ನೋ ನೀಡ್ ಟು worry, ನಾನು ಹೇಳ್ತಾ ಇದ್ದೀನಲ್ಲ.
ನೋಡಿ ಸ್ನೇಹಿತರೆ, ಫುಲ್ಲು ಕಾಡು. ಆ್ಯಕ್ಚುಲಿ ಈ ಟಾರ್ಚ್ ಲೈಟ್ ನಿಮಗೆ ಗೊತ್ತಾಗ್ತಾ ಇರೋದು. ಹಾಂ ಹಾಂ ಅಣ್ಣ, ಆಯಿತು.
ಹಾಂ, ಓಕೆ.
ಈ ಇವತ್ತು ಕೂಡ ರಂಗನಾಥ ಸ್ವಾಮಿ ಮತ್ತು ರಂಗನಾಯಕಿ ಟ್ರೈಬ್ಸ, ಅಂದರೆ ಕುಲದೇವತೆಗಳು ಇಬ್ಬರು, ಕುಲದೇವರು.
ಹೌದು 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 ಹೌದು.
ಹಾಂ.
ಸೊ ಅವರ ಒಂದು ಪದ್ಧತಿ ಇದೇನೇ ಬೇರೆ ಇತ್ತು ಶ್ರೀನಿವಾಸ್. ಅಂದರೆ ಒಂದಿಷ್ಟು ಪದಗಳು ನನಗೂ ಇವತ್ತು ಮರ್ತೋಗ್ಬಿಟ್ಟಿದೆ, ಬೇಕಾದ್ರೆ ನಾಳೆ ದಿನ ರೀಕಾಲ್ ಮಾಡಿಬಿಟ್ಟು ಹೇಳ್ತೀನಿ.
ಹ್ಞೂ. ಅಂದರೆ ಯಾವುದೋ ಪ್ರಾಣಿಗಳು ಸೌಂಡ್ ಕೇಳಿಸ್ತಾ ಇದೆ ಸ್ನೇಹಿತರೆ, ಕೇಳಿಸ್ಕೊಳ್ಳಿ ಹಂಗೆ.
It is totally ಡಿಫ್ರೆಂಟ್. ಇದು ಭಯ ಭಯ ಬೀಳೋದೇನು,
ತುಂಬ ಭಯ ಆಗ್ತಿದೆ, ಯಾಕಂದ್ರೆ ಇದು ಮಾಡ್ತಾ ನಿಧಾನ, ಅಂದರೆ ಮನೆಯಿಂದ ತುಂಬ ದೂರ ಬಂದ್ಬಿಟ್ವಾ, ಹಿಂಗಿದೆ ಜಾಗ. ಸೊ that ನಿಮಗೆ ಇದು ಜಾಗದ ಪರಿಚಯ ಮಾಡಿಸ್ಕೊಡೋಣ ಅಂತ. ಓಕೆ, ಒಂದು ನಿಮಿಷ. ಹಾಂ,
ಗೊತ್ತಲ್ಲ, ಅವಾಗೆಲ್ಲ
ತುಂಬ ಹಾರಿಬಲ್ ಪ್ಲೇಸ್, ಬಟ್ ಪ್ರಾಣಿಗಳ ಸೌಂಡ್ ಅಂತೂ ಉಳಿಡ್ತಾ ಇರೋದು ನೀವು ಕೇಳಿಸ್ಕೋಬೋದು.
ದೂರ ಇದ್ದಾವೆ, ಇಲ್ಲೇನಿರಲ್ಲ, ಇಲ್ಲೆಲ್ಲ ಸಣ್ಣ ಪುಟ್ಟ ಇದಿರೋದಷ್ಟೇ ಹೊರತು.
ಬಟ್ ಇನ್ನೊಂದೇನು ಅಂದರೆ ವಿಚಾರಗಳು ಹೇಳ್ತೀವಿ. ಪ್ರತಿ ಒಂದು ಸ್ಥಳ ಪುರಾಣ ಅಂತ ಏನಿರುತ್ತೋ ಅಲ್ಲಿ ದೈವಶಕ್ತಿ, ದುಷ್ಟಶಕ್ತಿ ಪೂಜೆಗಳು ಇದ್ದೇ ಇರುತ್ತೆ. ಅದರಲ್ಲೂ ಕಾಡು ಜನರು ಹಳೇ ಪದ್ಧತಿಗಳ ಪ್ರಕಾರ ತಮ್ಮ ಆರಾಧ್ಯ ದೈವತೆಗೆ, ಏನು ದೈವ ಅಂತೀವಿ, ಈ ನಮ್ಮ ಮಲೆನಾಡು ಸೈಡಲ್ಲಿ, ಚಿಕ್ಕಮಗಳೂರು ಆ ಸೈಡಲ್ಲಿ ದೈವದ ಪೂಜೆ ಮಂಗಳೂರು ಸೈಡಲ್ಲಿ ನಡೆಯುತ್ತೆ. ಇಲ್ಲೂ ಕೂಡ ಅದೇ ಥರದ ತಮ್ಮ ಕುಲದೇವರುಗಳನ್ನ ಪೂಜೆಗಳನ್ನ ಮಾಡ್ತಾರೆ.
ಇಲ್ಲೂ ಇಲ್ಲ ಶ್ರೀನಿವಾಸ್. ಅಂದರೆ ಅದೇ ಹೇಳಿದ್ನಲ್ಲ, ಆ್ಯಕ್ಚುಲಾಗಿ ಏನಂದರೆ ಪ್ರತಿ ಅವರದ್ದೇ ಆದಂಥ ಕೆಲವು ಹಬ್ಬಗಳು, ಪೋಡು ಅಂತಾರೆ ಅವರು, ಅವರವರದ್ದೇ ಆದ ಏನು ಶಕ್ತಿ ದೇವತೆಗಳು ಹೆಚ್ಚಾಗಿ ಅವರು ಕಲ್ಲಿನಲ್ಲಿ ಹೆಚ್ಚಾಗಿ ಅದನ್ನು ಇದು ಮಾಡಿಬಿಟ್ಟು.
ಹಾಂ, ಆಚಾರ ವಿಚಾರಗಳು. ಹಾಂ ಹಾಂ, ಪೂಜೆ ಮಾಡ್ತಾರೆ. ಅಂದರೆ ಕಾಡನ್ನೇ ಮರನೇ ದೇವತೆಗಳು, ಕಲ್ಲು ಅದನ್ನು ಪೂಜೆ ಮಾಡೋದು.
ಹೌದು ಹೌದು ಹೌದು, ಅಲ್ಲಲ್ಲೇ ಕೆತ್ತಿರ್ತಾರೆ, ಕೆತ್ತಿಬಿಟ್ಟು ಇದ್ದಾವೆ, ಇವಾಗೂ ಇದ್ದಾವೆ, ತುಂಬಾ ಒಳಗಡೆ ಅಂಥವೆಲ್ಲದೂ ಇದೆ.
ಹ್ಞೂ ಹ್ಞೂ ಹ್ಞೂ.
ಬಟ್ ಇವಾಗ ಹೋಗಿ ನಾವು ತೋರ್ಸೋಕ್ಕಾಗೋದೇ ಇಲ್ಲ, ಅದನ್ನು ತೋರಿಸ್ಬಾರ್ದು.
ಅಂದರೆ ಇವತ್ತಿನ ಆಧುನೀಕರಣ ಮತ್ತು ಈ ದುಡ್ಡು ಮಾಡೋ ಆಸೆನಲ್ಲಿ, ನಾನು ಎಲ್ಲರೂ ಅಂತ ಹೇಳಲ್ಲ, ಜನಸಾಮಾನ್ಯರ ಮೇನ್ ಇಂಟೆನ್ಷನ್ ಏನಪ್ಪ ಅಂದರೆ ನಮ್ಮ ನಾಡನ್ನು ಬಿಟ್ಟು ಸರ್ ಏನಂತೀವಿ, ಕಾಡುಗಳು ಮತ್ತು ಹಳ್ಳಿಗಳಲ್ಲಿರ್ತಕ್ಕಂಥ, ನಾನು ನಡೀತಾ ಸುಸ್ತಾಗ್ಬಿಟ್ಟೆ ಹಂಗೆ.
ಅಲ್ಲ, ಚೇಂಜಸ್ ಅಲ್ಲಲ್ಲ
ಅಂದರೆ ನೀವು ಯಾವುದೇ ಗ್ರಾಮಕ್ಕೆ ಹೋದರೂ ಅಣ್ಣ, ನೋಡಿ ಈಗ ನಿಮ್ಮ ಮನೆಯಲ್ಲೇ ತಂದೆ ತಾಯಿ ಇದ್ದಾರೆ, ನೀವೆಲ್ಲರೂ ಬೆಂಗಳೂರಲ್ಲಿ ಬದುಕುಗಳನ್ನ ಕಟ್ಕೊಂಡಿದ್ದೀರಿ. ಈ ನಗರೀಕರಣಕ್ಕೆ ವಲಸೆ ಹೋಗತಕ್ಕಂಥ ಪದ್ಧತಿ ಜಾಸ್ತಿಯಾಗಿ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ವ್ಯವಸಾಯ ಪದ್ಧತಿನ ತುಂಬ ಒಂದು ಅಳಿವಿನಂಚಿಗೆ ತಂದು ನಿಲ್ಲಿಸಿದ್ದೀವಿ.
ಶ್ರೀನಿವಾಸ್ ಒಂದು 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 ವಿಚಾರ ನಾನು ಹೇಳ್ಬಿಟ್ಟು ಮುಗಿಸೋಣ. ಇಲ್ಲ, ಇದನ್ನು ಒಂದು ಅರ್ಥ ಮಾಡ್ಕೊಳ್ಳಿ, ಬೇಕಾದ್ರೆ ಬೇರೆ ನಮ್ಮ ಸಿನಿಮಾ ವಿಚಾರ ಆಮೇಲೆ ಮಾತಾಡೋಣ ಇನ್ನೊಂದು.
ಹಾಂ ಅಣ್ಣ. <laughs> ಅಲ್ಲ ಈ ವಿಚಾರದ ಅಂದರೆ ಈ ಸ್ವರ್ಗ, ಈ ಇದು ಈ ಗಾಳಿ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಿರೋದು ನಾನು.
ಓಕೆ, ಹಾಂ ಹಾಂ ಹಾಂ. ಅಲ್ಲಲ್ಲ, ಇದಕ್ಕೆ ಹೇಳ್ತೀನಿ, ನಿಮಗೆ ಗೊತ್ತಿರ್ಬೋದು, ನರಸಿಂಹರಾಜು ಅವರ ಒಂದು ಹಾಡು ಇವತ್ತಿಗೂ ಸಹ ಬರ್ತಾಯಿದೆ. ಅಂದರೆ ಅದು ಆಲ್ಮೋಸ್ಟ್ ಇವತ್ತಿಗೆ ಲೆಕ್ಕ ಹಾಕಿದ್ರೆ 45-50 ವರ್ಷ ಹಳೆ ಹಾಡು.
ಯಾವ ಹಾಡಣ್ಣ, ಯಾವ ಹಾಡು?
ಅಂದರೆ ಏನು ನನಗೆ ಹಾಡು ಇವಾಗ ಜ್ಞಾಪಕಕ್ಕೆ ಬರ್ತಿಲ್ಲ. ಜನಗಳು ಅವತ್ತಿನ ದಿನಾನೇ ಬದಲಾವಣೆ ಆಗೋದ್ರು, ಹೆಂಗಸರ ಒಂದು ಇದು ಬದಲಾವಣೆ, ಗಂಡಸರ ಬದಲಾವಣೆ, ಕರೆಕ್ಟಾ?
ಹಾಂ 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 ಅದೇ ಒಂದು ಹಾಡಿದೆ, ಕಲಿಯುಗದ ನಾರಿಯರು ಅಂತೇನೋ ಒಂದು ಸ್ಟಾರ್ಟ್ ಆಗುತ್ತೆ.
ಏನೋ ಸಮಥಿಂಗ್ ಅಲ್ವಾ?
ಹಾಂ,
50 ವರ್ಷದಿಂದನೂ ಆಗ್ತಾಯಿದೆ.
ಅದೇ
ಅಂದರೆ ಆ ಟೈಮ್ಗೆ ಹೋದಾಗ ಆ ಟೈಮೇನು
ಕಾಲಕ್ಕೆ ತಕ್ಕಂತೆ ಬದಲಾವಣೆಗಳು.
ಅವತ್ತೇ ಅವ್ರಿಗೆ ಅನ್ಸ್ಬಿಟ್ಟಿತ್ತು ಚೇಂಜ್ ಆಗೋದ್ರು ಅಂತ.
ಹಾಂ, ಚೇಂಜ್ ಆಗ್ತಾ ಇದೆ ಅಂತ ಅವರಿಂದಲೂ ಹೌದು.
ಆದ್ರೆ ಹಿಂದೆ ಹೋಗಿ ನೋಡಲಿ, ಅವತ್ತಿಗೂ ಅನ್ಸಿರುತ್ತೆ, ಇಲ್ಲ ಅಂತಿಲ್ಲ.
ಅಂದರೆ ನಾನು ಒಟ್ಟಾರೆ ವಿಡಿಯೋ ಉದ್ದೇಶ ಇಷ್ಟೇ ಅಣ್ಣ, ಇಷ್ಟೊಂದು ಪ್ರಕೃತಿಯ ಸೊಬಗಿನ ಮಧ್ಯೆ ಅಂದರೆ ಮನುಷ್ಯನ ಜೀವನದ ಸಾರ್ಥಕತೆ ಅಂತಕ್ಕಂಥದ್ದು ತಮ್ಮ ತಮ್ಮ ಅಭಿರುಚಿ.
ಹ್ಞೂ
ಮತ್ತು ನೋಡಿ ಇದು ಕಾಫಿ ಹಣ್ಣು ಸ್ನೇಹಿತರೆ, ನೋಡಿ ಇಲ್ಲಿ ಅಂದರೆ ಕೆಲವು ಅಲ್ಲಲ್ಲೇ ಉಳ್ಕೊಂಡಿದೆ, ಆಲ್ರೆಡಿ ಎಲ್ಲ ಕೊಯ್ಲು ಮುಗಿದಿದೆ. ಅಂದರೆ ನಾನು ಏನು ಹೇಳ್ತಾ ಇದ್ದೆ ಅಂದರೆ ಅಣ್ಣ, ಹೇಳ್ತಿರೋದು ಮನುಷ್ಯನ ಜೀವನದ ಸಾರ್ಥಕತೆ ಅಂತಕ್ಕಂಥದ್ದು ಅವನವನ ಅಭಿರುಚಿಗೆ ಮತ್ತು ಅವನವನ ಸ್ವತಂತ್ರಕ್ಕೆ ಬಿಟ್ಟಂಥದ್ದು. ಆದರೆ ನಾನು ಕೇಳ್ತಾ ಇರ್ತಕ್ಕಂಥದ್ದು ನಿಜವಾದ ಸ್ವತಂತ್ರ ಅನ್ನೋದೇನು? ಆ ಬ್ಯುಸಿ ಲೈಫ್ ಮಧ್ಯೆ ಯಾವುದೋ ಲೋನ್ಗಳು, ಯಾವುದೋ EMI, ಯಾವುದೋ ಒಂದು ಕಂಪ್ನಿ ಕೆಲಸ, ಆ ಟ್ರಾಫಿಕ್, ಆ ಬ್ಯುಸಿ ಲೈಫ್ ಮಧ್ಯೆ ನಿಜವಾದ ಒಂದು ಭೂಮಿಯ ಸ್ವರ್ಗ ಹಿಂಗಿದೆ ಜೀವನ ಅಂತಕ್ಕಂಥದ್ದನ್ನು ಮರ್ತ್ಬಿಟ್ಟಿದ್ದೀವ ಅಂತ.
ಅದು ಅಲ್ವಾ? ಅಲ್ವಾ? ಇಲ್ಲಿ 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 ಎರಡು, ನಾವು ಅಲ್ಲಿರೋರು ಅದನ್ನು ಯೋಚನೆ ಮಾಡ್ತೀವಿ. ಅದೇನೇ ಇಲ್ಲಿಗೆ ಬಂದಿರೋರು ಅಥವಾ ನಿಮ್ಮ ಮನೆಗೆ ಹೋದಾಗ ಹಳ್ಳಿಗಳಲ್ಲಿರೋರು ಅವರು ನಮ್ಮನ್ನು ನೋಡಿ ನೋಡಿ ಅವರು ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಟ್ರಿಮ್ ಆಗಿದ್ದಾರೆ, ಯಾವ ಕಾರ್ ಇಟ್ಕೊಂಡಿದ್ದಾರೆ, ಮಕ್ಕಳನ್ನು ಯಾವುದೋ ದೊಡ್ಡ ಇದಕ್ಕೆ ಇವಾಗೆಲ್ಲ ಏನಂದರೆ ಹೊರದೇಶಕ್ಕೆ ಕಳಿಸಿದ್ದಾರೆ ಅಲ್ಲ, ಇವಾಗ ಹೊರದೇಶಕ್ಕೆ ಕಳಿಸಿದ್ದಾರೆ ಅಂತ ಬಂದ್ಬಿಟ್ಟಿದೆ, ಬರ್ತಾ ಇದೆ.
ಚೆನ್ನಾಗಿದ್ದಾರೆ ನೋಡೋದಕ್ಕೆ. ಯಾವತ್ತೋ ಒಂದಿನ ಹೋದಾಗ ಆ ಥರ ಹೋಗ್ತೀವಲ್ಲ. ಹಾಂ, ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಓದ್ತಾ ಇದ್ದಾರೆ, ಬೋರ್ಡಿಂಗ್ ಸ್ಕೂಲ್ಗಳಿಗೆ ಹಾಕಿದ್ದಾರೆ. ಹೌದು ಹೌದು ಹೌದು
ಆ ಹಳ್ಳಿವರೆಗೂ ಆ ಆಪೋಸಿಟ್ ಫೀಲಿಂಗ್ ಇರುತ್ತೆ.
ಹೌದು
ನಾವು ಅಲ್ಲಿರೋರ್ಗೆ ನಮಗೇನಿರುತ್ತೆ ಅಂದರೆ, ಛೇ ಹಳ್ಳಿಯವ್ರು ಎಷ್ಟು ಚೆನ್ನಾಗಿದ್ದಾರಲ್ಲ, ಅವರೆಷ್ಟು ಖುಷಿಯಾಗಿದ್ದಾರಲ್ವ, ನಾವೇನ್ರಿ ಇದು ಈ ಹೊಗೆ ಕುಡ್ಕೊಂಡು ಆ ಬಾಸ್ ಹತ್ರ ಬೈಸ್ಕೊಂಡು ಅಥವಾ ಬಾಸ್ ಆಗಿದ್ರೆ ನಾವು ಬೈದು ಈ ರೀತಿ.
<laughs> ಹೌದು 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 ಹೌದು. ಅಲ್ಲ, ಅಭಿಪ್ರಾಯಗಳು ಬೇರೆ ಇರ್ಬೋದಣ್ಣ, ಒಟ್ಟು ಜೀವನದ ಸಾರ್ಥಕತೆ ನಾನು ಹೇಳ್ತಿರೋದೇನೆಂದರೆ ನಮ್ಮ ವ್ಯವಸಾಯ, ನಮ್ಮ ಭೂಮಿ, ನಾವು ಹುಟ್ಟಿ ಬೆಳೆದಂಥ ಜಾಗ, ನಮ್ಮ ಸಾರ್ಥಕತೆ, ಒಂದು ಬದುಕಿನ ಸಾರ್ಥಕತೆ ಅಂತ ಏನಿದೆಯೋ ಸರ್. ಯಾರೋ ಒಬ್ಬರು ಸಿಟಿನಲ್ಲಿ ತೀರ್ಕೊಂಡ್ಬಿಡ್ತಾರೆ ಅಂತ ಇಟ್ಕೊಳ್ಳಿ, ಅವನು 100 ಎಣೆಗಳ ಮಧ್ಯೆ ತೆಗೆದು ಬಿಸಾಕ್ತಾ ಇರ್ತಾರೆ. ಆದರೆ ನಾನು ಹಾಂ
ಅದಕ್ಕಿಂತ ಹೆಚ್ಚಾಗಿ ಹೇಳಲ್ಲ ಶ್ರೀನಿವಾಸ್, ಮನೆ ಪಕ್ಕ ಸಿಟಿನಲ್ಲಿ ಅಥವಾ ಅಪಾರ್ಟ್ಮೆಂಟ್ನಲ್ಲಿದ್ದರೆ, ಅಪಾರ್ಟ್ಮೆಂಟ್ನಲ್ಲಿ ಯಾವುದೋ ಒಂದು ಮನೆ ಪಕ್ಕದವರೇ ಹೋಗಿದ್ರು ಅಂದ್ರೂ ಈ ಕಡೆ ಇರೋರಿಗೆ ಯಾರು ಅಂತ ಗೊತ್ತಿರಲ್ಲ.
ತಿರುಗಿ ನೋಡಲ್ಲ. ಹೌದು
ಅಂದರೆ ಇವತ್ತಿನ ದಿನ ಯಾವ ಪರಿಸ್ಥಿತಿಗೆ ಬಂದಿದೆ ಅಂದರೆ, ಗಂಡ ಹೆಂಡತಿ ಮಕ್ಕಳು ಇಷ್ಟು ಬಿಟ್ಟರೆ ಜೀವನ ಇಲ್ಲ ಅನ್ನೋದಿದೆ.
ಹೌದು.
ಓಕೆ, ಅದೇ ರೀತಿಯಲ್ಲಿ ಸರಿಯೋ ತಪ್ಪೋ ಅದೇ ರೀತಿಯಲ್ಲಿ ಪ್ರಪಂಚನೂ ನಡೀತಾ ಇದೆ.
ಆದರೆ ಇಲ್ಲೊಂದು ಏನೋ ಒಂದು ಸಣ್ಣ, ಹೌದು ಸರ್. ಅಂದರೆ ಒಟ್ಟಾರೆ ನಾನು ಹೇಳಿದ ಇಷ್ಟೇ ಅಣ್ಣ, ಇದು ಒಟ್ಟಾರೆ ವಿಡಿಯೋದ ಉದ್ದೇಶ ಏನಪ್ಪ ಅಂದರೆ ನಮ್ಮತನವನ್ನು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಕಾಡನ್ನು, ನಮ್ಮ ಊರನ್ನು ನಾವು ಮರೀತಾ ಇದ್ದೀವಿ, ನಮ್ಮ ನೆಲೆಯನ್ನು ನಾವು ಮರೀತಾ ಇದ್ದೀವಿ.
ಓಕೆ ಅಲ್ವಾ?
ಯಾವುದೋ ಕ್ಷಣಿಕ ಸುಖಕ್ಕೆ, ಯಾವುದೋ ದುಡ್ಡು ಮಾಡೋ ಆಸೆಗೋ ನಮ್ಮ ಜೀವನದ ಸಾರ್ಥಕತೆ ಅಂತ ಏನಂತೀವಿ ಅಂದರೆ, ನಾನು ಆಗಲೇ ಹೇಳಿದೆ, ಅವರವರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಅವರ ಥಿಂಕಿಂಗ್ ಏನಿದೆಯೋ ಅವ್ರ ಜೀವನ ಅದು ಓಕೆ.
ಎಸ್,
ಅದು ನಿಜವಾದ ಜೀವನ ಸಾರ್ಥಕತೆ ಅಂತಕ್ಕಂಥದ್ದು ಇರೋದು ಒಂದು ಪ್ರಕೃತಿಯ ನಡುವೆ ನಾವು ಹುಟ್ಟಿದ ಸಾರ್ಥಕತೆ, ನಮ್ಮ ಬದುಕು ಮತ್ತು ನಮ್ಮ ಹೆಂಡು ಏನಾಗುತ್ತೋ ಅದು ನಾವು ಹೆಂಗೆ ಬದುಕಿದ್ವಿ ಅನ್ನೋದು ಕಲಿಸ್ಕೊಡುತ್ತೆ. ನಾವು ಹೇಳ್ಬೇಕಾಗಿರೋದು ಒಟ್ಟಾರೆ ವಿಡಿಯೋ ಉದ್ದೇಶ ಇಷ್ಟೇ, ನಮ್ಮ ಅಟ್ಲೀಸ್ಟ್ ನಿಮ್ಮ ಜೀವನದಲ್ಲಿ ಒಂದು 20 ಕುಂಟೆನೋ ಒಂದು 10 ಕುಂಟೆನೋ ನಿಮ್ಮ ಕೊನೆಗಾಲಕ್ಕಾದರೂ ಒಂದು ರೆಸ್ಟ್ಗೋಸ್ಕರನಾದರೂ.
ಹೌದು. ಕೊನೆಗಾಲಕ್ಕೆ ಅಂತ ಶ್ರೀನಿವಾಸ್, ಬದುಕಿರುವಾಗ ಅಂತಂತ ಅನುಭವಿಸ್ಬೇಕು.
ಅದೇ.
ಇವಾಗ ನಿಮಗೂ ಗೊತ್ತು, ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ದೂರದಲ್ಲಿ ಇವಾಗ ನಾವು ಏನು ಮಾಡ್ತಾಯಿದ್ದೀವಿ.
ಹೌದು
ಯಾಕೆ ಇವತ್ತಿನ ದಿನ ನೀನು ಏನು ಹೇಳಿದೆ, ಅಣ್ಣ ಇವತ್ತು ತಳಿ ಬಂದ್ಬಿಡು ಅಂತ.
ಹೌದು ಹೌದು ಹೌದು. ಅಲ್ಲ, ನನಗೆ ಖುಷಿಯಾಗಿದೆ ಅದೇನೆ, ನೀನೇನೊಂದು 10 ಎಕರೆ ಜಮೀನು ತೊಗೊಂಡು ಕೃಷಿನ ಮಾಡ್ತಾ ಇದೆಯೋ, ಇಷ್ಟೆಲ್ಲ ಬಿಸ್ನೆಸ್ ಮಾಡಿದ್ರು ಕೂಡ ನನಗೆ ಹೆಮ್ಮೆ ಅನಿಸಿದೆ ಅದೇನೆ.
ಹಾಂ,
ಇದು ನಿಮ್ಮ ತಂದೆ ನಿಮ್ಮ ತಾತ ಮಾಡಿದಂಥ ಜಮೀನು ಅಲ್ದಲೇ ನೀನು ಕೃಷಿನೇ ಕೊನೆಗೆ ಆಯ್ಕೆ ಮಾಡಿಕೊಂಡು ನನ್ನ ಭೂಮಿ ನನ್ನ ನೆಲೆ ಇದೆ ಅಂತ ಆಯ್ಕೆ ಮಾಡಿದೆಯಲ್ಲ, ಅದು ನನಗೆ ತುಂಬ ಖುಷಿ ಆಯಿತು.
ಹೌದು,
ಜೊತೆಗೆ ಈ ವಿಡಿಯೋ ಎಂಡ್ ಮಾಡೋಣ.
thank you ಮಾ.
ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀಯ?
ಎಸ್ ಎಸ್ ಮಾ. ಏನಿಲ್ಲ, ಜೀವನದ ಜಂಜಾಟಗಳು ನನಗೂ ಇರುತ್ತೆ, ನಿಮಗೂ ಇರುತ್ತೆ. ಪ್ರಪಂಚದಲ್ಲಿ ಹುಟ್ಟಿದಂಥ ಕೊನೆ ಆಗುವವರೆಗೂ ಸಹ ಇದ್ದೇ ಇರುತ್ತೆ. ನೆಮ್ಮದಿ ಅನ್ನೋದು ಬೇಕೇ ಬೇಕು. ವೆರಿ ಫ್ರ್ಯಾಂಕಾಗಿ ಹೇಳಬೇಕಂದ್ರೆ ಈ ದಿನ ಈ ಕ್ಷಣ ನಾನು ತುಂಬ ನೆಮ್ಮದಿಯಾಗಿದ್ದೀನಿ.
ನಮ್ಮದು. Thank you.
ನೆಮ್ಮದಿ ಬರಲೇಬೇಕು. ಶ್ರೀನಿವಾಸ್ಗೂ ಹೇಳ್ತೀನಿ, ಶ್ರೀನಿವಾಸ್ ನೀವು ಸಹ ಖುಷಿಯಾಗಿರಿ.
ನಾನು ಕೃಷಿಕ, ನಿನಗೂ ಗೊತ್ತು, ನಂದು ಫಾರ್ಮಿಂಗ್ ಇದೆ, ಕೋಕೋನಟ್ ಫಾರ್ಮಿಂಗು. ಅಂದರೆ ನನ್ನ ಜೀವನದ ಸಾರ್ಥಕತೆಯನ್ನು ನಾನು ಕೃಷಿನಲ್ಲಿ ಕಂಡುಕೊಂಡಿದ್ದೀನಿ. ಏನಂತೀವಿ, ಬೆಂಗಳೂರಿನಲ್ಲಿರೋದು ಸುಮ್ಮನೆ, ಹಳ್ಳಿಲಿರೋದು ನಮ್ಮ ಮನೆ. ಒಂದು ಜೀವನದ ಜಂಜಾಟಗಳ ಮಧ್ಯೆ ಅಟ್ಲೀಸ್ಟ್ ಒಂದು ವಾರಕ್ಕೊಂದ್ಸಲ, 15 ದಿನಕ್ಕೊಂದ್ಸಲ ನನ್ನ ಹಳ್ಳಿಗೆ ಬಂದು ನಾನು ನೋಡೋವಂಥ ಪದ್ಧತಿ ಇದೆ. ಇವತ್ತು ನಮ್ಮ ನಾಗೇಶಣ್ಣವ್ರ ಊರಿಗೆ ಬಂದಿದ್ವಿ. ಅಂದರೆ ಏನು, ಶುಕ್ರವಾರ, ಶನಿವಾರ, ಭಾನುವಾರ 3 ದಿನ ಅಟ್ಲೀಸ್ಟ್ ಆ ಒಂದು 3 ದಿನದಾದರೂ ಒಂದು ರೆಸ್ಟ್ಗೋಸ್ಕರ, ಒಂದು ವಾತಾವರಣ ಚೇಂಜ್ಗೋಸ್ಕರ ಬಂದಿದ್ದಂಥದ್ದು. ನಿಮಗೋಸ್ಕರ ಈ ವಿಡಿಯೋ ಮಾಡಿದ್ವಿ. ನೋಡ್ತಾ ಇರ್ತಕ್ಕ
ಇನ್ಮೇಲೆ ನಾವು ಅವಾಗವಾಗ ಕಡಿಮೆ ಕಡಿಮೆ ಅಂದರು 15 ದಿನಕ್ಕೆ ಒಂದು ಸಾರಿನೋ ಅಥವಾ ಜಂಜಾಟದ ಜೀವನದ ಜಂಜಾಟದಲ್ಲಿ ತಿಂಗಳಿಗೆ ಒಂದು ಸರಿನಾದರೂ 2 ದಿನ ಹೀಗೆ ಹೊರಗಡೆ ಬರ್ತೀವಿ, ಎಲ್ಲವನ್ನು ಮರೆತು.
ನಡುವೆ. ಹೌದು, ನೀವು ಸಾಧ್ಯವಾದರೆ ಪಾಲಿಸಿ ಅಂತ ಕೇಳ್ಕೊತೀನಿ.
ಹಾಂ, ನೀವು ಎಲ್ಲರೂ ಸಹ ಅದನ್ನೇ ಮಾಡಿ ಅಂತ.
ಎನಿವೆ, ನಾಗೇಶಣ್ಣನ ಜೊತೆಗೆ ನಾನು JJ ಶ್ರೀನಿವಾಸ್ ಅವ್ರನ್ನೂ ಒಂಚೂರು ತೋರಿಸ್ತೀನಿ. ಓಕೆ ಅಣ್ಣ, thank you. ತುಂಬ ಇನ್ಫಾರ್ಮೇಷನ್ಗಳು ಕೊಟ್ಟೆ ಈ ಸ್ಥಳದ ಬಗ್ಗೆ.
Yes, thank you, thank you ಮಾ, thank you, thank you.
ಧನ್ಯವಾದ, ಧನ್ಯವಾದ ವೀಕ್ಷಕರೇ.